Hi guys, welcome back to my channel. Guys, ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ ನೋಡ್ರಿ. ಸೊ ಇದು ಲಾಗ್ ಯಾವಾಗಿಂದಪ್ಪ ಅಂದರೆ ಪು ಅಮಾವಾಸ್ಯೆ ಇತ್ತಲ್ಲ ನಿನ್ನೆ ದಿನ, ಅಮಾವಾಸ್ಯೆ ದಿನ ನೋಡ್ರಿ ನಾವು ಏನೇನು ಮಾಡಿದ್ವಿ ಅಂಥೇಳಿ. ಸೊ ಅಮಾವಾಸ್ಯೆ ಬಂದರೆ ಟೆನ್ಷನ್, ಬೆಳಗ್ಗೆ ಎದ್ದು ಎಲ್ಲ ನೆಲ ಒರೆಸ್ಕೋಬೇಕು, ಎಲ್ಲ ಎಲ್ಲ ತೊಳ್ಕೊಬೇಕು, ಆಮೇಲೆ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿ ರಂಗೋಲಿ ಹಾಕಿ ಮತ್ತು ತುಳಸಿ ಪೂಜೆ ಎಲ್ಲ ಮಾಡಿ ನಮ್ಮ ಮನೆಯವ್ರು ಮಲ್ಕೊಂಡಿದ್ರು ನೋಡ್ರಿ. ಪಾಪ ಮಲ್ಕೊಂಡವ್ರಿಗೆ ನಿದ್ದೆಗಣ್ಣ ಎಬ್ಬಿಸಿ ಪೂಜೆ ಮಾಡ್ತೀನಿ ಅಂಥೇಳಿ ಪಾಪ ಎದ್ದು ಕೂತ್ಕೊಂಡ್ರು. ಎದ್ದು ಕೂಡ ಪೂಜೆ ಮಾಡಾತಿದ್ದೆ ನೋಡ್ರಿ. ಸೊ ಭೀಮನ ಅಮಾವಾಸ್ಯೆ ಅಂತಂದ್ರೆ ಇದು ಸ್ಪೆಷಲಿ ಮದುವೆ ಆದವ್ರು ಮಾಡ್ತಾರೆ ಇದು ಅಮಾವಾಸ್ಯೆ. ಎಲ್ಲರೂ ಅವ್ರವ್ರ ಹಸ್ಬೆಂಡ್ಗಳ್ದು ಪಾದ ಪೂಜೆ ಮಾಡ್ತಾರೆ. ಸ್ಪೆಷಲಿ ಗಂಡಂದ್ರೆ ಪಾದ ಪೂಜೆ ಮಾಡೋದು ಹಬ್ಬ ಇದು ಭೀಮನ ಅಮಾವಾಸ್ಯೆ ಅಂತಂದ್ರೆ. ಸೊ ಭೀಮ ಎಷ್ಟು ಬಲಶಾಲಿಯಾಗಿದ್ದ, ಸೊ ಅದೇ ರೀತಿ ನಮ್ಮನೆ ಇವ್ರನ್ನೂ ಬಲಶಾಲಿಯಾಗಿರಲಿ ಅಂಥೇಳಿ ಪೂಜೆ ಮಾಡ್ತಾರೆ ನೋಡ್ರಿ. ಸೊ ನಾನು ತಿಳ್ಕೊಂಡಿದ್ದಿಷ್ಟು. ಸೊ ನಿಮಗೇನು ಗೊತ್ತದ ಗೈಸ್, ನೀವು ಕಮೆಂಟ್ ಮಾಡಿರಿ. ಸೊ ಈ ಪೂಜೆ ನಿಮ್ಗೆ ಹೆಂಗೆ ಅನಿಸ್ತಂತ, ನೀವು ನಿಮ್ಮ ಮನೇಲಿ ಹೆಂಗೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಬಾಯ್.